ನಮಸ್ಕಾರ, welcome to my channel. ಇವತ್ತು ಈಸಿಯಾಗಿ ನಮ್ಮ ಮನೆಯಲ್ಲಿ ಇರುವ ಮಿಕ್ಸಿನ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಎಷ್ಟೇ ಗಲೀಜಾಗಿದ್ದರೂ ಕೂಡ, ಕಪ್ಪು ಕಲೆಗಳಿದ್ದರೂ ಕೂಡ ನಾವು ಮನೆಯಲ್ಲೇ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಹಳೆ ಕಲೆಗಳಿದ್ದರೂ ಕೂಡ ಇದರಲ್ಲಿ ಕ್ಲೀನ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಒಂದೇ ಒಂದು ಟೇಬಲ್ ಸ್ಪೂನು ದೋಸೆ ಹಿಟ್ಟಿದ್ರೆ ಸಾಕು, ಇದನ್ನು ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರು ಫಸ್ಟು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಜಾರಲ್ಲಿ ಬ್ಲೇಡ್ ಸ್ಟಕ್ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಬ್ಲೇಡ್ ಏನಾದ್ರು ಸ್ಟಕ್ ಆಗಿದ್ದರೆ ಈ ಟಿಪ್ಸನ್ನು ಫಾಲೋ ಮಾಡಿ. 2 ಟೇಬಲ್ಸ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಫಸ್ಟು ಸ್ಟವ್ ಆನ್ ಮಾಡಿಕೊಂಡು ಫಸ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾಯಬೇಕು ಎಣ್ಣೆ. ಚೆನ್ನಾಗಿ ಬಿಸಿ ಆದಮೇಲೆ ಏನು ಮಿಕ್ಸಿ ಈ ಬ್ಲೇಡ್ ಇಲ್ಲಿ ಸ್ಟಕ್ ಆಗಿರುತ್ತೆ ಅದ್ರ ಮೇಲೆ ಹಾಕೋಬೇಕು. ಬೇಕಾದ್ರೆ ಟ್ರೈ ಮಾಡಿ. ಹಾಕ್ಕೊಂಡು ಒಂದು 5 ನಿಮಿಷ ಹಾಗೆ ಬಿಟ್ಬಿಡಬೇಕು. ಇವಾಗ ಸ್ವಲ್ಪ ಆ ಕಡೆ ಈ ಕಡೆ ಶೇಕ್ ಮಾಡ್ತಾ ಇರಬೇಕು, ಆವಾಗ ಲೂಸ್ ಆಗುತ್ತೆ ಬ್ಲೇಡು. ಇವಾಗ ನಿಧಾನಕ್ಕೆ ತಿರುಗಿಸ್ಕೊಳ್ತಾ ಇದ್ದೀನಿ ನೋಡಿ, ಇವಾಗ ಎಷ್ಟು ನೀಟಾಗಿ ತಿರುಗುತ್ತೆ ಅಂತ. ಇವಾಗ ತಿರುಗಿಸ್ಕೊಂಡು ಆದಮೇಲೆ ಈ ಎಣ್ಣೆನ ತೆಗೆದ್ಬಿಡಬೇಕು. ಎಣ್ಣೆನ ತೆಗೆದ್ಬಿಟ್ರೆ ಇವಾಗ ಅದಕ್ಕೇ ನಾನು ಒಂದು ಹಿಡಿಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 5ರಿಂದ 6 ಲವಂಗ, 1 ಇಂಚು ಚಕ್ಕೆ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಈ ಜಾರಲ್ಲಿ ಇದನ್ನ ಹಾಕ್ಕೊಂಡು ಪುಡಿ ಮಾಡೋದ್ರಿಂದ ನಿಮ್ಮ ಮಿಕ್ಸಿ ಜಾರಿನ ಬ್ಲೇಡ್ ಕೂಡ ಶಾರ್ಪ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇವಾಗ ಪುಡಿ ಮಾಡ್ಕೊಂಡು ಆದಮೇಲೆ ಈ ಉಪ್ಪನ್ನ ಬಿಸಾಕಕ್ಕೆ ಹೋಗ್ಬೇಡಿ. ಅದಕ್ಕೇ ನಾನು 2 ಕರ್ಪೂರ ಹಾಕ್ಕೊಳ್ತಾ ಇದ್ದೀನಿ. ನಾವೇನು ಪೂಜೆಗೆ ಯೂಸ್ ಮಾಡ್ತೀವೋ ಅದೇ ಕರ್ಪೂರನೇ ಹಾಕ್ಕೊಳ್ತಾ ಇದ್ದೀನಿ. ಈ ಪುಡಿಯಿಂದ ನಾವು ಬಾತ್ರೂಮಲ್ಲಿ, ರೂಮಲ್ಲಿ ಇಡೋದ್ರಿಂದ ಒಳ್ಳೆಯ ಒಂದು ಪಾಸಿಟಿವ್ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಒಂದು ಟಿಶ್ಯೂ ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರಿಗೆ ಹಾಕ್ಕೊಂಡು ಇದನ್ನು ಫೋಲ್ಡ್ ಮಾಡಿಕೊಂಡು ಆ ಕಡೆ ಈ ಕಡೆ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಂಡು ಆದಮೇಲೆ ನಿಮ್ಮ ರಬ್ಬರ್ ಇದ್ದರೆ ಆ ರಬ್ಬರ್ನ ಸೈಡಿಗೆ ಹಾಕ್ಕೊಂಬಿಡಿ, ಇಲ್ಲ ಅಂದರೆ ಚೆಲ್ಲೋಗುತ್ತೆ.
ರಬ್ಬರ್ ಇಲ್ಲ ಅಂದರೂ ಕೂಡ ನೀವು ಮತ್ತೊಂದು ಪೇಪರಿಗೆ, ಟಿಶ್ಯೂ ಪೇಪರಿಗೆ ಈ ಪುಡಿನ ಹಾಕ್ಕೊಂಡು ಆ ಕಡೆ ಈ ಕಡೆ ಮರ್ಚ್ಕೊಂಡು ಆದಮೇಲೆ ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಆ ಬ್ಯಾಂಡನ್ನು ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಹಾಕಿ ತೋರಿಸ್ತಾ ಇದ್ದೀನಿ, ಈ ಥರ ಹಾಕೋಬೋದು. ಇದನ್ನು ನೀವು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀರ. ಕ್ಲೀನ್ ಮಾಡಿದಾಗ ಅದರಲ್ಲಿ ತುಂಬ ಸ್ಮೆಲ್ ಬರುತ್ತೆ, ಬ್ಯಾಡ್ ಸ್ಮೆಲ್ ಬರುತ್ತೆ. ಏನೇ ಮಾಡಿದ್ರು ಸ್ಮೆಲ್ ಕಡಿಮೆ ಆಗಲ್ಲ ಅಂದಾಗ ಅಲ್ಲಿ ಇಟ್ಕೋಬೋದು, ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಮತ್ತು ನಿಮ್ಮ ಬೀರೋದಲ್ಲಿ ಬಟ್ಟೆ ಸೀರೆಗಳೆಲ್ಲ ಇಟ್ಟಿರ್ತೀವಲ್ಲ, ಅಲ್ಲಿ ಕೂಡ ಇಡ್ಬೋದು. ಬಾತ್ರೂಮಲ್ಲಿ ಕೂಡ ಇಡ್ಬೋದು. ಬಾತ್ರೂಮಲ್ಲಿ ಕೂಡ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಈ ಟಿಪ್ಸ್ನ ಫಾಲೋ ಮಾಡಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಅರ್ಧ ಟೇಬಲ್ ಸ್ಪೂನ್ ಅಡುಗೆ ಸೋಡಾ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ನಿಮಗೆ ಮಸಾಲೆ ಎಲ್ಲ ಸ್ಟಕ್ ಆಗಿರುತ್ತೆ, ಒಳ್ಳೆ ಒಂದು ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ ಮಿಕ್ಸಿ ಜಾರು. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮಿಕ್ಸಿ ಜಾರು ಕೂಡ ಬೇಗ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಅದು ನಿಂಬೆಹಣ್ಣೆಲ್ಲ ಪುಡಿ ಆಗಬೇಕು. ಆವಾಗ ಅದರಲ್ಲಿರುವ ಹಳೆ ಮಸಾಲೆ ಎಲ್ಲ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಇವಾಗ ನೀರಲ್ಲಿ ತೊಳ್ಕೊಬೇಕು. ಮಿಕ್ಸಿ ತೊಗೊಂಡಿದ್ದೀನಿ ನೋಡಿ, ಇವಾಗ ಮಿಕ್ಸಿಯಲ್ಲೆಲ್ಲ ಎಷ್ಟು ಕಪ್ಪಾಗಿದೆ ಅಂತ. ಇದನ್ನು ನಾವು ನೀಟಾಗಿ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದಂದರೆ, ಒಂದೇ ಒಂದು ಟೇಬಲ್ ಸ್ಪೂನು ದೋಸೆ ಹಿಟ್ಟಿನಿಂದ ನಾವು ಕ್ಲೀನ್ ಮಾಡ್ಕೋಬೋದು. 5 ನಿಮಿಷದಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ಇವಾಗ ಯಾವ ಥರ ಕ್ಲೀನ್ ಮಾಡೋದಂದರೆ, ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನಾನು ಪೇಸ್ಟ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದು ಯೂಸ್ ಮಾಡ್ತೀರೋ ಆ ಪೇಸ್ಟ್ ಹಾಕ್ಕೋಬೋದು. ಪೇಸ್ಟ್ ಹಾಕ್ಕೊಂಡು ಈ ದೋಸೆ ಹಿಟ್ಟು ಮತ್ತು ಪೇಸ್ಟ್ ನಮಗೆ ಎರಡು ಮಿಕ್ಸ್ ಮಾಡಿಕೊಂಡು ನಾನು ಚೆನ್ನಾಗಿ ಉಜ್ಕೊಳ್ತಾ ಇದ್ದೀನಿ. ಎಲ್ಲಿ ಕಪ್ಪು ಕಲೆ ಇದೆಯೋ ಅಲ್ಲೆಲ್ಲ ಉಜ್ಜಿದ್ರೆ ನೀಟಾಗಿ ಬೆಳ್ಳಗಾಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನೀರು ಹಾಕೋಬಾರ್ದು, ಹಾಗೇ ಉಜ್ಕೋಬೇಕು. ಸ್ಕ್ರಬ್ಬರಲ್ಲಿ ಕೂಡ ನೀರು ಒಂಚೂರು ನೀರು ಇರಬಾರ್ದು. ಈ ಪೇಸ್ಟು ಮತ್ತು ಏನು ದೋಸೆ ಹಿಟ್ಟು ತೊಗೊಂಡಿದ್ದೀವಿ ಅದರಲ್ಲೇ ಕ್ಲೀನ್ ಮಾಡ್ಕೋಬೇಕು. ನೀಟಾಗಿ ಕ್ಲೀನ್ ಆಗುತ್ತೆ. ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮಿಕ್ಸಿ ಕೂಡ ಬೇಗ ಹಾಳಾಗಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇದನ್ನು ನೀಟಾಗಿ ಉಜ್ಕೊಂಡು ಆದಮೇಲೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇವಾಗ ಬಟ್ಟೆ ಸಹಾಯದಿಂದ ಒಂದು ವೈಟ್ ಬಟ್ಟೆ ಸ್ವಲ್ಪ ನೀರು ಮಾಡಿಕೊಂಡು ಎಲ್ಲ ಕೂಡ ನೀಟಾಗಿ ಒರೆಸ್ಕೋಬೇಕು. ನೀರು ಹಾಕೋಬಾರ್ದು ಜಾಸ್ತಿ, ಬಟ್ಟೆಯಲ್ಲಿ ನೀರು ಇರಬಾರ್ದು. ಇವಾಗ ನೋಡಿ, ನಾನು ಒರೆಸ್ಕೊಂಡು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ಚೆನ್ನಾಗಿ ಕ್ಲೀನ್ ಆಗಿದೆ. ಈ ಟಿಪ್ಸ್ನ ಬೇಕಾದ್ರೆ ಫಾಲೋ ಮಾಡಿ.
5 ನಿಮಿಷದಲ್ಲಿ ನೋಡಿದ್ರಲ್ಲ ಮಿಕ್ಸಿನ ಯಾವ ಥರ ಕ್ಲೀನ್ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದಂತ ಮರಿಬೇಡಿ. Thank you.